ಅಧ್ಯಕ್ಷರೇ, ಆ ಕಡೆ ಬನ್ನಿ, ಫ್ಲಾಶ್ ಹೊಡೀತದೆ.
ಸರ್ ಸರ್ ಒಂದು ನಿಮಿಷ ಒಂದು ನಿಮಿಷ ಸರ್. Okay okay sir.
Okay sir.
Kunigal ತಾಲೂಕಿಗೆ ವಿಶೇಷವಾಗಿ ಹಿಂದೂ ಮಹಾಗಣಪತಿಯ ಸಮಿತಿ ವತಿಯಿಂದ ಬೆಳಕಿನ ಚೆಲ್ಲಬೇಕು ಅಂಥೇಳಿ ದೀಪ ಅಲಂಕಾರವನ್ನು ಭಾಳಷ್ಟು ಅಚ್ಚುಕಟ್ಟಾಗಿ ಈ ಒಂದು ಸರ್ಕಲಲ್ಲಿ ಮಾಡ್ತಾಯಿದ್ದಾರೆ. ನನಗೆ ಒಂದು ಸ್ವಲ್ಪ ಅವರು ಎಲ್ಲ ರೀತಿಯ ಉತ್ಸಾಹ ನೋಡಿದ್ರೆ ದಸರಾ ಜ್ಞಾಪನ ಬರ್ತಾಯಿದೆ. ಒಂದು ಪುಟ್ಟ ದಸರಾವಾಗಿ ಹೊರಹೊಮ್ಮುವಂಥ ಒಂದು ಲಕ್ಷಣ ಕಾಣಿಸ್ತಾ ಇದೆ. ವಿಶೇಷತೆ ಏನು ಅಂತಂದರೆ, ಹಿಂದೂ ಮತ್ತು ಮುಸಲ್ಮಾನರ ಇಡೀ ಭಾರತ ದೇಶಕ್ಕೆ ಮಾದರಿಯಾದಂಥ ಸಂಯೋಜಕವಾದಂಥ ಬದುಕು ಇವತ್ತು ಇಲ್ಲಿ ಕಾಣ್ತಾ ಇರೋಂಥದ್ದು. ಅವತ್ತು ಈದ್ ಮಿಲಾದಲ್ಲಿ ಎಲ್ಲ ಹಿಂದೂ ಮಹಾಗಣಪತಿಯ ಸಮಿತಿ ವತಿಯಿಂದ ಎಲ್ಲರಿಗೂ ಜ್ಯೂಸು ಕೊಡಿಸೋಂಥದ್ದು ನೋಡಿದ್ದು. ಅದೇ ರೀತಿ ನಿನ್ನೆ ಮಾ ಗಣಪತಿಯ ವಿಸರ್ಜನೆನ ಮುಸಲ್ಮಾನ್ ಬಂಧುಗಳು ಮುಂದೆ ನಿಂತು ಮಾಡಿದ್ದಂಥದ್ದು. ಇವತ್ತು ಸಹ ಮಹಾಗಣಪತಿಗೋಸ್ಕರ ಏನು ದೀಪಾಲಂಕಾರ ಮಾಡಲಿಕ್ಕೆ ನನ್ನನ್ನು ಉದ್ಘಾಟನೆ ಕರೆದಿದ್ದಾರೆ. ಭಾಳಷ್ಟು ಜನ ಮುಸಲ್ಮಾನ್ ಬಂಧುಗಳು ಸಹ ನೀವು ಮಾಡ್ತಾ ಇರೋದಕ್ಕೆ ನಾವು ಬಂದು ಕೈ ಜೋಡಿಸ್ತೇವೆ ಅಂತೇಳಿ ಇಂಥ ಒಂದು ಭಾಳಷ್ಟು ಸಂತೋಷ ಆಗ್ತಿದೆ ನನಗೆ. ಇದೇ ಪ್ರೀತಿ ವಿಶ್ವಾಸದಲ್ಲಿ ಬಾಂಧವ್ಯದಲ್ಲಿ ನಮ್ಮ ಸಮುದಾಯದವರು ನಡೀಲಿ. ಗಣಪತಿ ಒಂದೇ ಧರ್ಮಕ್ಕೆ ಸೇರಿದಲ್ಲ ಅಂಥದ್ದಲ್ಲ, ಪ್ರತಿಯೊಬ್ಬರಿಗೂ ವಿಘ್ನನ ನಿವಾರಿಸುವಂಥ ಒಂದು ಶಕ್ತಿ ನಮ್ಮ ಮಹಾಗಣಪತಿಗಿದೆ. ನಾವೆಲ್ಲ ಸೇರಿ ಮೊತ್ತ ಮಹಾಗಣಪತಿಯ ಒಂದು ಹೆಚ್ಚಿನ ಗೌರವ ತರೋಂಥ ಕೆಲಸವನ್ನು ನಮ್ಮ kunigal ತಾಲೂಕರು ನಾವೆಲ್ಲ ಸೇರಿ ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತೇನೆ. ಮತ್ತು ಹಿಂದೂ ಮಹಾಸಭಾ ಸಮಿತಿಯ ಮಹಾಗಣಪತಿಯ ಸಮಿತಿಯವರಿಗೆ ವಿಶೇಷವಾಗಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಅವರೆಲ್ಲ ಭಾಳಷ್ಟು ಅಚ್ಚುಕಟ್ಟಾಗಿ ಪ್ರತಿಯೊಬ್ಬರಿಗೂ ಸೇರಿ ಒಂದು ರೀತಿಯ ಕೌಟುಂಬಿಕ ಕುಣಿಗಲಿನ ವಿಶೇಷವಾದಂಥ ಗಣಪತಿಯ ವಿಸರ್ಜನೆ ಮಾಡಲಿಕ್ಕೆ ಹೊರಟಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತೇನೆ ನಾನು.
ವೇದಿಕೆಗೆ ಬರ್ಬೇಕು ಸರ್, ಇವಾಗ ಬನ್ನಿ ಸರ್.